ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಕನ್ನಡ ಕುವರಿ. ಹಾಯ್ ಫ್ರೆಂಡ್ಸ್, ಅಮ್ಮ ಬಂದಿದ್ದಾರೆ. ಬಹಳ ದಿನ ಆಗಿತ್ತು ಅಮ್ಮ ಊರಿಗೆ ಹೋಗ್ಬಿಟ್ಟು ಮತ್ತೆ ಬಂದಿದ್ದು. ಸೊ ಈಗ ಅಮ್ಮ ಬಂದಿದ್ದಾರೆ. ನಾನು ನೋಡಿದ್ರೆ ಬೇಸಿಗೆ ರಜೆ ಎಲ್ಲ ಕಳ್ಕೊಂಬಿಟ್ಟೆ, ಬಿಸಿಲೆಲ್ಲ ಕಳ್ಕೊಂಬಿಟ್ಟೆ. ಈಗ ನೋಡಿದ್ರೆ ಮಳೆಗಾಲ ಸ್ಟಾರ್ಟ್ ಆಗಿದೆ. ಮನೇಲಿ ಖಾರದ ಪುಡಿನೇ ಮಾಡ್ಕೊಂಡಿಲ್ಲ ಮಮ್ಮಿ.
ಖಾರದ ಪುಡಿ. ಹ್ಞೂ
ಈಗ ಖಾರದ ಪುಡಿ ಮಾಡಿಸ್ಕೋಬೇಕು. ಮಿಷಿನ್ಗೆ ಫ್ಲೋರ್ ಮಿಲ್ಗೆ ತೊಗೊಂಡೋಗೋಣ ಅಂತಂದರೆ ಅಲ್ಲಿ ಮೆಣಸಿನ್ಕಾಯಿ ಹಸಿ ಹಸಿ ಇರುತ್ತಲ್ಲ, ನೀಟಾಗಿ ಪುಡಿ ಆಗೋದಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಈಗ ಹೆಂಗೆ ಮಾಡ್ಕೊಡ್ತೀಯ ನನಗೆ?
ಆದ್ರೇನು ಸ್ವಲ್ಪ ಹೊತ್ತು ಕುಕ್ಕರ್ನಾಗ ಇಕ್ಕಿ ಮೆಣಸಿನ್ಕಾಯಿನ ಒಂದು ಹತ್ತು ನಿಮಿಷ ಬಿಟ್ಟರೆ ಗರಿ ಗರಿ ಆಗುತ್ತೆ, ಒಣ ಒಣ ಪುಡಿ
ಹ್ಞೂ ಹಾಗೆ ಜೊತೆಗೆ ಮಳೆಗಾಲದಲ್ಲಿ ಒಣಮೆಣ್ಸಿನ್ಕಾಯಿ ಬೇಗ ಬೂಸ್ಟ್ ಬಂದುಬಿಡುತ್ತೆ. ಆ ಬೂಸ್ಟನ್ನು ಸಹ ನಾವು ಈ ರೀತಿ ಮಾಡೋದ್ರಿಂದ ಬೂಸ್ಟ್ ಬರದೇ ಇರೋ ಥರ ಸಹ ನೋಡ್ಕೋಬಹುದು.
ಆಗುತ್ತೆ. ಹತ್ತೇ ನಿಮಿಷದಲ್ಲಿ ಮೆಣಸಿನ್ಕಾಯಿ ಒಣಗುತ್ತೆ, ಹಸಿ ಇರೋ ಮೆಣಸಿನ್ಕಾಯಿ.
ಹ್ಞೂ ಅದೇ ಒಂದು ಕಾಲು ಕೆ ಜಿ ತಂದಿಟ್ಕೊಂಡಿದ್ದೀನಿ.
ಹ್ಞೂ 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 ಮಾಡ್ಕೊಡ್ತೀನಿ, ಮಿಕ್ಸಿಯಾಗೇ ಮಾಡ್ಕೊಡ್ತೀನಿ.
ಈಗ ಒಂದು ಸ್ವಲ್ಪ ಮಾಡ್ಕೊಡ್ತೀಯ ಖಾರದ ಪುಡಿನ? ಹ್ಞೂ ಬನ್ನಿ ಫ್ರೆಂಡ್ಸ್, ಈಗ ಅಮ್ಮ ಬಂದಿದ್ದಾರೆ. ಮಳೆಗಾಲದಲ್ಲಿ ಮೆತ್ತಗಿರ್ತಕ್ಕಂಥ ಒಣಮೆಣಸಿನ್ಕಾಯಿಂದ ಹೇಗೆ ಗರಿ ಗರಿ ಒಣಮೆಣಸಿನ್ಕಾಯಿ ಮಾಡಿಕೊಂಡು ಅದರಿಂದ ಖಾರದ ಪುಡಿ ಹೇಗೆ ಮಾಡೋದು ಅಂತ ಹೇಳಿಸ್ಕೊಳ್ಳೋಣ.
ಹ್ಞೂ ಹ್ಞೂ
ಅಮ್ಮ ನೋಡಿ, ಮೆಣಸಿನ್ಕಾಯಿ ತೊಗೊಂಬಂದಿದ್ದೀನಿ ನೋಡಿ.
ಹಾಂ ನೋಡಿ, ಮೆಣಸಿನ್ಕಾಯಿ ಎಷ್ಟು ತಣ್ಣಗದಾವೆ, ಪುಡಿ ಆಗು ಅಂದ್ರೆ ಹೆಂಗೆ ಆಗ್ತವೆ.
ಹ್ಞೂ
ಅದಕ್ಕಾಗಿ ಸ್ವಲ್ಪ ಹೊತ್ತು ಇವನ್ನ ಹೀಟ್ ಮಾಡ್ಕೊಂಡ್ರೆ ಗರಿ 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 ಆಗ್ತವೆ.
ಹ್ಞೂ ಹ್ಞೂ
ಕುಕ್ಕರ್ಗೆ ಇಟ್ಬಿಟ್ಟು ಹತ್ತು ನಿಮಿಷ ಕುಕ್ಕರ್ ಕಾಯಿಸಿ, ಆ ನಂತರ ಇವನ್ನೊಂದು ಸಣ್ಣ ಪಾನಲ್ಲಿ ಇಟ್ಟು ಅದರೊಳಗೆ ಇಟ್ಟು ಹತ್ತು ನಿಮಿಷ ಬಾಯಿ ಮುಚ್ಚಿದ್ರೆ ಗರಿ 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 ಪುಡಿ ಆಗುತ್ತೆ.
ಹ್ಞೂ ಹ್ಞೂ
ನೋಡಿ, ಇವಾಗ ಪುಡಿನೇ ಆಗಲ್ಲ, ಲಂಬಾಗಿದೆ.
ಹ್ಞೂ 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 ಬಾ ಹತ್ರ ಬಾ.
ಹ್ಞೂ ಹ್ಞೂ
ಹ್ಞೂ ನೋಡಿ ಫ್ರೆಂಡ್ಸ್, ಈಗ ಒಣಮೆಣ್ಸಿನ್ಕಾಯಿ ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ, ಹೆಂಗೆ ಎಷ್ಟು ಮುದ್ದೆ ಆಗ್ತಿದೆ, ಮೆತ್ತಗಾಗಿದೆ. ಸೊ ಇದು ಯಾವುದೇ ಕಾರಣಕ್ಕೂ ಪುಡಿ ಆಗೋದಿಲ್ಲ ಅಲ್ಲ ಮಮ್ಮಿ?
ಇದು ಪುಡಿ ಹೆಂಗ ಆಗಲ್ಲ. ಹ್ಞೂ
ನೋಡಿ ಹಿಂಗೆ ನೋಡಿ, ಏನು ಮಾಡಿದ್ರು ನಾವು ಇವಾಗ ಇದು ಪುಡಿ ಆಗೋದಿಲ್ಲ, ಅಷ್ಟು ಲಂಬಾಗ್ಬಿಟ್ಟಿದೆ. ಈಗ ಅಮ್ಮ ಇದಕ್ಕೊಂದು ಟಿಪ್ಸ್ ಹೇಳ್ತಿದ್ದಾರೆ, ಇದನ್ನು ಗರಿ ಗರಿ ಮೆಣಸಿನ್ಕಾಯಿ ಮಾಡ್ಕೊಳ್ಳೋದು ಹೇಗೆ ಅಂತ. ಬನ್ನಿ, ಅದು ಹೇಗೆ ಅಂತ ನೋಡ್ಕೊಂಬರೋಣ. ಅಮ್ಮ ಇವಾಗ ಏನು ಮಾಡೋಣ?
ಹ್ಞೂ ಅದೇ ಕುಕ್ಕರ್ ಹ್ಞೂ ಕುಕ್ಕರ್ನ ಒಲೆ ಮೇಲೆ ಒಂದು ಹತ್ತು ನಿಮಿಷ ಬಿಸಿ ಮಾಡೋದು.
ಮೆಣಸಿನ್ಕಾಯಿ ಕುಕ್ಕರ್ ತೊಗೊಳ್ಳೋಣ. ಹ್ಞೂ ಹ್ಞೂ ಕುಕ್ಕರ್ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್.
ಹ್ಞೂ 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 ಹಾಂ ಸಾಕು ಸಾಕು ಇಡು.
ಅಮ್ಮ ನೋಡು, ಎಷ್ಟು ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ, ಸಾಕಾಗುತ್ತಾ?
ಹ್ಞೂ ಸ್ಟವ್ ಹಚ್ಚು.
ಹ್ಞೂ ನೋಡಿ ಫ್ರೆಂಡ್ಸ್, ಕುಕ್ಕರ್ ಒಂದು ಸ್ವಲ್ಪ ದೊಡ್ಡದಾಗಿರಲಿ, ಅಗಲ ಇರಲಿ, ಚೆನ್ನಾಗಾಗತ್ತೆ. ಈಗ ಇದಕ್ಕೆ ನೋಡಿ, ಇದು ಗ್ಯಾಸ್ಕೆಟ್ ಇರಬಾರ್ದು, ಗ್ಯಾಸ್ಕೆಟ್ ತೆಗೆದಿದ್ದೀನಿ.
ಇದು ಗ್ಯಾಸ್ಕೆಟ್ ತೆಗಿಬೇಕು. ಇದು ವಿಜಲ್ಲೂ ತೆಗೆದು ಹ್ಞೂ ಒಂದು ಹತ್ತು ನಿಮಿಷ ಬಿಸಿಗಿಡು.
ಜೊತೆಗೆ ವಿಷಲ್ ಕೂಡ ಇರಬಾರ್ದು, ಇದು ಕೂಡ ತೆಗಿಬೇಕು. ಇದನ್ನು ತೆಗೆದುಬಿಟ್ಟು ಕ್ಲೋಸ್ ಮಾಡಿಬಿಡೋಣ.
ಹ್ಞೂ
ಇದನ್ನು ಈಗ ಹೈ ಫ್ಲೇಮಲ್ಲಿ ನೋಡಿ, ಹೈ ಫ್ಲೇಮಲ್ಲಿ ಹತ್ತು ನಿಮಿಷ ಮಮ್ಮಿ, ಹತ್ತು ನಿಮಿಷನ ಹತ್ತು ನಿಮಿಷ ಬಿಸಿ ಆಗಲಿಕ್ಕೆ ಬಿಡೋಣ.
ಹ್ಞೂ ಹತ್ತು ನಿಮಿಷ ಬಿಸಿಗಿಡು. ಹ್ಞೂ ಹ್ಞೂ
ಹೈ ಫ್ಲೇಮ್ ಇಟ್ಟಿದ್ದೀನಿ, ದೊಡ್ಡದು ಕುಕ್ಕರ್ ತೊಗೊಂಡಿದ್ದೀನಿ, ಗ್ಯಾಸ್ಕೆಟ್ ತೆಗೆದಿದ್ದೀನಿ, ವಿಷಲ್ ಕೂಡ ತೆಗೆದಿದ್ದೀನಿ, ಬಿಸಿ ಆಗಲಿಕ್ಕೆ ಬಿಟ್ಟಿದ್ದೀನಿ.
ಹ್ಞೂ
ಅಲ್ಲಮ್ಮ,
ಅಮ್ಮ, ಈಗ ಕುಕ್ಕರ್ ಇಟ್ಟಿದ್ದೀನಲ್ಲ, ಹತ್ತು ನಿಮಿಷ ಕಾಯ್ತಾ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಬೇರೆ ಏನಾದರೂ ರೆಡಿ ಮಾಡ್ಕೋಬೇಕಾ?
ಇದೊಂದು ಪಾನ್ ತಗೋಬೇಕು, ಅದರೊಳಗೆ ಇಡಿ ಅಂತದ ಪಾನ್ ತಗೊಂಡು ಅದರೊಳಗೆ ಈ ಮೆಣಸಿನ್ಕಾಯಿ ಹಾಕಿ ಒಂದು ಹತ್ತು ನಿಮಿಷ ಇಟ್ಟು ಬಾಯಿ ಮುಚ್ಚಿದ್ರೆ ಗರಿ ಗರಿ ಆಗ್ತದೆ.
ಹಿಡಿಯೋ ಅಂಥದ್ದಾ? ಹ್ಞೂ ಹ್ಞೂ
ಹ್ಞೂ ಪಾನು ಅದಕ್ಕೆ ಅದರೊಳಗೆ ಇಡೋ ಅಂತ.
ಇಡೋ ಅಂಥದ್ದು ಪಾನ್ ಬೇಕಾ?
ಹ್ಞೂ
ಹ್ಞೂ ಅಮ್ಮ ನೋಡು, ಅಲ್ಲಿದೆಯಲ್ಲ ಅದು ಸಾಕಾಗುತ್ತೇನೆ? ಹ್ಞೂ ಸಾಕಾ? ನೋಡಿ ಫ್ರೆಂಡ್ಸ್, ಈಗ ಅದರಲ್ಲಿ ಇಡೋಕ್ಕೆ ಮಮ್ಮಿ ಹೇಳಿದ್ದಾರೆ ಅಗಲ ಇರ್ತಕ್ಕಂಥದ್ದು ಒಂದು ಸಣ್ಣದು ಪಾನ್ ತಗೊಳ್ಳಿ ಅಂತ. ಆದರೆ ನಮ್ಮ ಮನೆಯಲ್ಲಿ ತುಂಬ ಅಗಲ ಇರೋದು ಇರಲಿಲ್ಲ, ಸದ್ಯಕ್ಕೆ ಇಷ್ಟೇ ಅಗಲ ಇರೋದಿದೆ. ನಾನು ಇದನ್ನೇ ತೊಗೋತೀನಿ. ನೀವಿನ್ನೂ ಕುಕ್ಕರಲ್ಲಿ ಇಡಿಸುವಂಥದ್ದು ಅಗಲಿಗೆ ಅಗಲ ಇರ್ತಕ್ಕಂಥದ್ದು ಪ್ಯಾನ್ ಸಿಕ್ಕಿದ್ರೆ ತಗೊಳ್ಳಿ, ನೀವು ಅದನ್ನು ಬಳಸ್ಕೊಳ್ಳಿ. ನನ್ನ ಹತ್ರ ಇದಿದೆ, ನಾನು ಈಗ ಸದ್ಯ ಇದನ್ನು ಬಳಸ್ಕೊತೀನಿ. ಅಮ್ಮ ಇವಾಗ ಇದಕ್ಕೆ
ಹ್ಞೂ ಇದಕ್ಕೆ ಮೆಣಸಿನ್ಕಾಯಿ ತುಂಬೋದು. ಹ್ಞೂ ಇದು ಎಷ್ಟು ಹಿಡಿತೈತೋ ಅಷ್ಟು.
ಇದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು. ನೋಡಿ ಫ್ರೆಂಡ್ಸ್, ಈಗ ನಾನು ಮೆಣಸಿನ್ಕಾಯಿಗಳನ್ನು ಇದಕ್ಕೆ ಹಾಕ್ತೀನಿ.
ಹ್ಞೂ ಹ್ಞೂ
ನೋಡಿ ಇವು ಇವು ಹೆಂಗಿದಾವೆ ನೋಡಿ, ಹಿಂಗಿದಾವೆ. ಇವಾಗ ಇದನ್ನೆಲ್ಲ ಇದ್ರೊಳಗೆ ಹಾಕ್ತೀನಿ.
ಹ್ಞೂ
ಈಗ ಇದಕ್ಕೆ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ, ಒಂದು ನಾನು ತೊಗೊಂಡಿರೋದ್ರೊಳಗೆ.
ಇದೆಷ್ಟು ಹಿಡಿಯುತ್ತೋ ಅಷ್ಟು.
ಹ್ಞೂ ಇದು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ
ಈಗ ಇದು ಹತ್ತು ನಿಮಿಷ ಆಗಲಿ, ಆದಮೇಲೆ ಇದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ. ಅಮ್ಮ ಹತ್ತು ನಿಮಿಷ ಆಯ್ತು.
ಹ್ಞೂ ಹತ್ತು ನಿಮಿಷ ಆಯಿತು.
ಹಾಂ
ಸ್ಟವ್ ಆಫ್ ಮಾಡು. ಹ್ಞೂ ಆಫ್ ಮಾಡು.
ಅಮ್ಮ ಮಾಡಲಾ? ಹ್ಞೂ ಈಗ ಓಪನ್ ಮಾಡೋಣ.
ಹ್ಞೂ ಓಪನ್ ಮಾಡಿ. ಹುಷಾರು ಹುಷಾರು.
ಹ್ಞೂ ಭಾಳ ಬಿಸಿ ಇದೆಯಮ್ಮೋ.
ಹ್ಞೂ ತಳಕ್ಕೆ ಇದು ಒಂದು ರಿಂಗ್ ಥರ ನಾವು ಕುಕ್ಕರಿಂದ ಹಾಕ್ತೀವಲ್ಲ.
ಇದು ಈಗ ಹತ್ತು ನಿಮಿಷ ಆಗಿದೆ.
ಹ್ಞೂ
ಈಗ ಚೆನ್ನಾಗಿ ಕಾದ್ಬಿಟ್ಟಿದೆ.
ಹ್ಞೂ ತಳಕ್ಕೆ ಹಾಕಿ ಈ ಪಾನ್ ಅದ್ರ ಮೇಲೆ.
ಈಗ ಈ ಥರದ್ದು ಏನಾದರೂ ಒಂದು ಕೆಳಗೆ ಹಾಕಬೇಕು, ತಳಕ್ಕೆ ಹಾಕ್ಬಿಟ್ಟು. ಹುಷಾರು, ತುಂಬ ಬಿಸಿ ಇದೆ, ಇಡೋವಾಗ ಹುಷಾರು.
ಹ್ಞೂ ಬಿಸಿ ಇದೆ, ಹುಷಾರು. ಹ್ಞೂ ಹ್ಞೂ
ಹ್ಞೂ ಇದನ್ನು ಇದರೊಳಗೆ ಇಟ್ಬಿಟ್ಟು ಮತ್ತೆ ಇದನ್ನು ಹಾಕಿ ಮುಚ್ಚಿಬಿಡೋಣ.
ಒಂದು ಹತ್ತು ನಿಮಿಷ ಬಾ, ಕ್ಲೋಸ್ ಮಾಡು. ಹ್ಞೂ
ಈಗ ಅದರೊಳಗೆ ಇಟ್ಬಿಟ್ಟಿದ್ದೀನಿ.
ಹತ್ತು ನಿಮಿಷ.
ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಅದೇ ಬಿಸಿಗೆ ನಾವು ಒಂದು ಬೌಲಲ್ಲಿ ತುಂಬಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿನ, ಅದನ್ನು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಇದು ಈಗ ಮತ್ತೆ ಒಂದು ಹತ್ತು ನಿಮಿಷ ಬಿಡೋಣ. ಅಮ್ಮ ಹದಿನೈದು ನಿಮಿಷ ಆಗಿದೆ. ಮತ್ತು ಘಾಟು ಘಾಟು ಸ್ಮೆಲ್ ಕೂಡ ಬರ್ತಾ ಇದೆ. ಸ್ವಲ್ಪ ತಣ್ಣಗೂ ಅನ್ನಿಸ್ತಿದೆ. ಓಪನ್ ಮಾಡೋಣ ಹೇಗಿದೆ ಅಂತ. ಘಾಟು ಸಿಕ್ಕಾಪಟ್ಟೆ ಘಾಟಿದೆ. ಹ್ಞೂ ಘಾಟು ಹೊಡಿತಾ ಇದೆ. ಅಮ್ಮ ಹದಿನೈದು ನಿಮಿಷ ಆಗಿದೆ, ಓಪನ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಘಾಟು ಸ್ಮೆಲ್ ಬರ್ತಾ ಇದೆ. ಒಂಚೂರು ಎತ್ಕೊತಾ ಇದ್ದೀನಿ. ಹ್ಞೂ ಹೀಗಾಗಿದೆ, ಪರವಾಗಿಲ್ಲ, ಸ್ವಲ್ಪ ಮುಟ್ಬೋದು ಅನ್ನಿಸ್ತಾ ಇದೆ. ನೋಡಿ ನೋಡಿ ಹೆಂಗೆ ಸೌಂಡ್ ಮಾಡ್ತಾ ಇದೆ. ನೋಡಿ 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 ಹೆಂಗಾಗ್ತಾ ಇದೆ.
ಸೊ ಈ ಥರ ಮಳೆಗಾಲದಲ್ಲೂ ಸಹ ಈ ರೀತಿಯಾಗಿ ನಾವು ಮೆಣಸಿನ್ಕಾಯಿನ ಗರಿ ಗರಿಯಾಗಿ ಮಾಡ್ಕೋಬೋದು ನೋಡಿ. ನೋಡಿ, ಇವಾಗ ಇದನ್ನು ನಾವೇ ಮನೆಯಲ್ಲಿ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಖಾರದ ಪುಡಿ ಮಾಡ್ಕೊಳ್ಳೋಣ.
ಈ ರೀತಿಯಾಗಿ ಮಳೆಗಾಲದಲ್ಲಿ ಒಣಮೆಣಸಿನ್ಕಾಯಿ ಬೂಸ್ಟ್ ಬರದ ರೀತಿ ನಾವು ಗರಿಗರಿಯಾಗಿ ಇಟ್ಕೋಬಹುದು, ಖಾರದ ಪುಡಿನೂ ಮಾಡ್ಕೋಬಹುದು.